Challenging star Darshan ಅವರು ಇವತ್ತು Katera ಸಿನಿಮಾದ ಸಕ್ಸಸ್ ಸಂಭ್ರಮದಲ್ಲಿ ಆಡಿರ್ತಕ್ಕಂಥ ಮಾತು ಈಗ ಸಾಕಷ್ಟು ಚರ್ಚೆಗೆ ಕಾರಣ ಆಗಿರ್ತಕ್ಕಂಥದ್ದು. ಅಂದರೆ ಸಹಜವಾಗಿ ಅವ್ರಿಗೆ ಏನೇ ಉತ್ತರ ಕೊಡಬೇಕಾದ್ರೂ ನಾನು ಒಂದಿಷ್ಟು ಸ್ಪಷ್ಟನೆ ಇಟ್ಕೊಂಡು ಉತ್ತರ ಕೊಡ್ತೀನಿ ಅನ್ನುವಂಥ ರೀತಿಯಲ್ಲಿ ನೇರವಾಗಿ ಉಮಾಪತಿಯವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಸೊ ಈ ಘಟನೆಗೆ ಸಾಕ್ಷಿಯಾಗಿದ್ದು ಮಹೇಶ್ ಅವರು, ಮದಗಜ ಸಿನಿಮಾದ ನಿರ್ದೇಶಕರು. ಸೊ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. darshan ಸರ್ ಕರೆದು ಮಾತನಾಡಿರ್ತಕ್ಕಂತಹ ಸಂದರ್ಭದಲ್ಲಿ ಹೇಗಿತ್ತು ಅನ್ನುವಂಥದ್ದು. ಮಹೇಶ್ ಅವರೇ, ಇವತ್ತು ಅಂದರೆ Katera ಸಿನಿಮಾದ ಸಕ್ಸಸ್ ಸಂಭ್ರಮ, ಬಟ್ ಆ ನಡುವೆ darshan ಸರ್ ಒಂದು ಟೈಟ್ಲ್ ವಿಚಾರಕ್ಕೆ ತುಂಬ ಅಂದರೆ ಸ್ಪಷ್ಟತೆಯನ್ನು ಕೊಡೋದ್ರ ಜೊತೆಗೆ ಒಂದು ರೀತಿ ಆಕ್ರೋಶದಲ್ಲೂ ಕೂಡ ಆ ಮಾತುಗಳನ್ನು ಹೇಳಿದರು. ನೀವು ಕೂಡ ವೇದಿಕೆ ಮೇಲೆ ಸಡನ್ನಾಗಿ ಕರೆದ್ರು. ಸೊ ಆ ಘಟನೆ ಹೆಂಗಿತ್ತು ಅಂತ?
ಇಲ್ಲ, ನನಗೆ ಗೊತ್ತಿರಲಿಲ್ಲ. ನಂಗೆ ಸಡನ್ನಾಗಿ ಕರೆದು ಇದ್ರ ಬಗ್ಗೆ ಮಾತಾಡಿ ಅಂತ ಹೇಳಿದಾಗ ನಾನು ನೀಟಾಗಿ ಅಲ್ಲಿ ಏನು ಹೇಳಿದ್ದೀನಿ, Kaatera ಟೈಟ್ಲು ಉಮಾಪತಿ ಫಿಲಮ್ ಉಮಾಪತಿ ಫಿಲಮ್ಸಲ್ಲಿತ್ತು, ಮದಗಜ ಟೈಟ್ಲು ರಾಮಮೂರ್ತಿ ಸರ್ ಹತ್ರ ಇತ್ತು. Katera ಟೈಟ್ಲನ್ನ D boss ಸರೇ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ದು. ಸೊ ನಮ್ಮ ಮದಗಜ ಟೈಟ್ಲು ಕೊಡೋ ಸಂದರ್ಭ ಬಂದಾಗ ರಾಮಮೂರ್ತಿ ಸರ್ ಹತ್ರ ಇದ್ದಂಥ Katera ಮದಗಜ ಟೈಟ್ಲನ್ನು ನನಗೆ ಕೊಡಿಸಿ, Kaatera ಟೈಟ್ಲ್ ಇತ್ತಲ್ಲ the Darshan ಸರ್ದು ಉಮಾಪತಿ ಫಿಲಮ್ಸಲ್ಲಿ, ಆ ಟೈಟ್ಲನ್ನು ಉಮಾಪತಿ ಸರ್ಗೆ ಕೊಡಿಸಿ, ಸಾರಿ ರಾಮಮೂರ್ತಿ ಸರ್ಗೆ ಕೊಡಿಸಿದ್ದು darshan ಸರೇ. ಅದಾದ ನಂತರ ರಾಮಮೂರ್ತಿ ಸರ್ ರಾಕ್ಲೈನ್ ಸರ್ ಕೊಟ್ಟರು, ಸಿನಿಮಾ ಆಯಿತು, ಗೆಲ್ತು, ಇತಿಹಾಸ ಸೇರ್ಕೋತು ಸರ್.
ಎಸ್, ಇವತ್ತು ಸಹಜವಾಗಿ ಅಂದರೆ ಒಂದು ಸಕ್ಸಸ್ನ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ darshan ಸರ್ ಅಷ್ಟೊಂದು ಅಂದರೆ ಗಂಭೀರವಾಗಿರ್ತಕ್ಕಂಥ ವಿಚಾರವನ್ನು ಸ್ಪಷ್ಟಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಪ್ರಿಪೇರ್ ಆಗಿದ್ದಂಥ ರೀತಿ. ಸೊ ನೀವು ಅಂದರೆ ಆ ತಂಡದ ಜೊತೆಗಿದ್ರಿ, ಇದ್ದಕ್ಕಿದ್ದಂಗೆ ಅವ್ರು ಕರೀತಾರೆ. ಸೊ ಅದಕ್ಕೆ ಸ್ಪಷ್ಟನೆ ನಿಮ್ಮ ಮುಖಾಂತರ ಮತ್ತು ತರುಣ್ ಸರ್ ಮುಖಾಂತರ ಕೊಡಿಸೋಂಥ ಪ್ರಯತ್ನ ಆಗುತ್ತೆ. ಈ ಸಂದರ್ಭ ಯಾಕಾಯಿತು ಅನ್ನೋದು, ಅಂದರೆ ಅವರ ಆಕ್ರೋಶಕ್ಕೆ ಅಷ್ಟೊಂದು ಕಾರಣ ಆಗಿರ್ತಕ್ಕಂಥದ್ದು ಏನು ಅನ್ನುವಂಥದ್ದು?
ಈಗ ಟೈಟ್ಲು ಇದು ನಂದೇ ನಂದೇ ಅನ್ನೋ ಒಂದು ಬ ಕ್ಲಾರಿಫಿಕೇಷನ್ಸ್ ಅಂತ ಬಂದಾಗ darshan ಸರ್ ಏನು ಮಾಡಿದರು, ಈಗ ನಾ ಅವರು ಹೇಳ್ಬೋದಾಯ್ತು ಇದು ನಂದೇನೋ ಬದಲು ಒಬ್ಬರನ್ನ ಸಾಕ್ಷಿಯಾಗಿಟ್ಟು, ಅದು ನಾನಾಗ್ಬೋದು ಅಥವಾ ನಮ್ಮ ತರುಣ್ ಸರ್ ಆಗ್ಬೋದು, ಕರೆದು ಅವತ್ತು ನಾವೆಗಳಿದ್ದಿದ್ದು. ಅದು Katera ಮದಗಜ ಎಕ್ಸ್ಚೇಂಜ್ ಆದಾಗ ನಾನಿದ್ದೆ. ಮದಗಜ ಟೈಟ್ಲನ್ನು ತಗೊಂಡು Katera ಟೈಟ್ಲನ್ನು ಇವ್ರಿಗೆ ಕೊಟ್ಟರು ರಾಮಮೂರ್ತಿ ಸರ್ಗೆ. ಸೊ ಆ ಸಂದರ್ಭದಲ್ಲಿ ಎರಡು ಕಡೆ ನಿಂತಿದ್ದು darshan ಸರೇ. ಸೊ ಕ್ಲಾರಿಫಿಕೇಷನ್ ಅಂತ ಬಂದಾಗ ನಾವುಗಳಿದ್ದಿದ್ದು ಅವತ್ತು. ಸೊ ಆ ಟೈಟ್ಲು Katera ತೊಗೊಳ್ಬೇಕಾದ್ರೂ ತರುಣ್ ಸರೇ ಇದ್ದರು. ಸೊ ಅವ್ರು ಏನು ಮಾಡ್ತಾರೆ, ಬಾಸ್ ಯಾವಾಗಲೂ ಒಂದು ಗುಣ ಅಂತ ಹೇಳಿದ್ರೆ ಅವ್ರು ಸುಮ್ಮನೆ ಏನೂ ಮಾತಾಡಲ್ಲ, ಏನಾರ ಆಗಲಿ ಸಾಕ್ಷಿ ಇಟ್ಕೊಂಡೇ ಮಾತಾಡ್ತಾರೆ. ಸೊ ಸಡನ್ ನನ್ನ ಕರೆದಾಗೂ ನನಗೆ ಇದಾಯಿತು, ಏನು ಹೇಳಬೇಕು ಅಂತ ಹೇಳಿದಾಗ ನನಗೆ ಏನು ನಡೆದಿದ್ದೆ ಅವತ್ತು ಅದನ್ನು ನಾನು ಅದನ್ನು ಮಾತ್ರ ನಾನು ಹೇಳಿದ್ದೀನಿ ಅವತ್ತು. ಬಾಸ್ ಅದನ್ನೇ ಹೇಳಕ್ಕೆ ಹೇಳಿದರು. ಡೈರೆಕ್ಟ್ರ್ ಏನು ಹೇಳಿದೆ ಹೇಳಿ, ವೇದಿಕೆ ಮೇಲೆ ಹೇಳಿದರು. ನಾನು ಅದು ಹೇಳಿದ್ದೀನಿ ನೀಟಾಗಿ, ಇವತ್ತು ಹೇಳ್ತಾ ಇದ್ದೀನಿ.
ಮದಗಜ ಟೈಟ್ಲ್ ಇದ್ದಿದ್ದು ರಾಮಮೂರ್ತಿ ಸರ್ ಹತ್ರ, Katera ಟೈಟ್ಲ್ ಇದ್ದಿದ್ದು ಉಮಾಪತಿ ಸರ್ ಹತ್ರ. ಎರಡು ಟೈಟ್ಲನ್ನ ಎಕ್ಸ್ಚೇಂಜ್ ಮಾಡಿಸಿದ್ದು darshan ಸರ್. ಆದರೆ Kaatera ಟೈಟ್ಲು ರಿಜಿಸ್ಟ್ರೇಷನ್ ಮಾಡಿಸಿದ್ದು ಅವತ್ತು darshan ಸಾರು ಉಮಾಪತಿ ಫಿಲಮ್ ಉಮಾಪತಿ ಫಿಲಮ್ಸಲ್ಲಿ. ಆ ಟೈಟ್ಲನ್ನ ರಾಮಮೂರ್ತಿ ಅವ್ರು ಕೊಟ್ಬಿಟ್ಟು ಮದಗಜ ಟೈಟ್ಲನ್ನ ನೀವು ತಗೊಳ್ಳಿ ಅಂತೇಳಿ, ಇಬ್ಬರು ನಿರ್ಮಾಪಕರು ನಮ್ಮವರೇ ಅಂತೇಳಿ ಎಕ್ಸ್ಚೇಂಜ್ ಮಾಡಿಸಿ ಬಂತು. ಅದಾದ ನಂತರ ಇವಾಗ ಮತ್ತೆ ಆ ಟಾಪಿಕ್ಕು ಓಪನ್ ಆದಾಗ ಇವತ್ತು ರಿಯಾಕ್ಟ್ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿ ಸಮೇತ ರಿಯಾಕ್ಟ್ ಮಾಡಿದ್ದಾರೆ ಬಾಸ್.
ಎಸ್, ಈಗ Kaatera ಸಿನಿಮಾದ ಟೈಟಲ್ ವಿಚಾರವಾಗಿ ಬಂದಾಗ ಅಂದ್ರೆ ಈಗ ರಿಜಿಸ್ಟರ್ ಆಗಿದ್ದು ಉಮಾಪತಿಯವರ ಬ್ಯಾನರ್ನಲ್ಲಿ, ಬಟ್ ಅಂದ್ರೆ ಅದನ್ನು ಕೂಡ darshan ಸರ್ ನಾನು ಹೇಳಿದ್ದೆ ಅನ್ನೋದನ್ನ ಖಡಕ್ ಆಗಿ ಹೇಳಿದ್ದಾರೆ. ಸೊ ಈಗ ತರುಣ್ ಸರ್ ಕೂಡ ಅವ್ರಿಗೆ ಹೇಳಿದ್ದಂಥದ್ದು ನಿಮ್ಮ ಬ್ಯಾನರಲ್ಲಿ ರಿಜಿಸ್ಟರ್ ಮಾಡಿಸಿ ಅಂತ. ಬಟ್ ಆದ್ರೂ ಅವತ್ತು ಸಾಧ್ಯ ಆಗಿಲ್ಲ, ಜೊತೆಗಿದ್ರು ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ಈಗಿದು ಆಗಿರೋ ಬೆಳವಣಿಗೆನ ಯಾವ ವರ್ಷದಲ್ಲಿ ಆಗಿತ್ತು, ಹೇಗೆ ಅನ್ನುವಂಥದ್ದು?
ಸರ್, ಒಂದು ಎರಡೂವರೆ ವರ್ಷಗಳ ಮೂರು ವರ್ಷ ಅನ್ಕೋಣ ಸರ್. ಮದಗಜ ಮುಗ್ದು ಎರಡು ವರ್ಷ ಆಗಿದೆ. ಅದರಿಂದ ಒಂದು ವರ್ಷ ಮೂರು ವರ್ಷಗಳ ಹಿಂದೆ ಈ ಟೈಟ್ಲ್ ಎಕ್ಸ್ಚೇಂಜ್ ನಡೆದಿದ್ದು. Katera ತಗೊಂಡು ಮದಗಜ ಕೊಟ್ಟು ಮದಗಜನ ಎಕ್ಸ್ಚೇಂಜ್ ಮಾಡಿದ್ದು ಬಂದು ಮೂರು ವರ್ಷಗಳ ಹಿಂದೆ. ಅದಾದ ನಂತರ ಇದು ಈಗ ಮದಗಜನೂ ಒಂದು ಒಳ್ಳೆ ರೀತಿ ಸಕ್ಸಸ್ ಆಗಿ ಇತಿಹಾಸ ಸೇರ್ಕೊತು, ಇದು Katera ಸೇರ್ಕೊಂಡಿದೆ. ಬಟ್ ಯಾವ ಈಗ ಉಮಾಪತಿ ಸರ್ ಒಂದು ಸಂದರ್ಭದಲ್ಲಿ ಹೇಳಿರುವಂಥ ಹೇಳಿಕೆಗಳು ಮತ್ತು darshan ಸರ್ ಅದನ್ನು ಇವತ್ತು ರಿಯಾಕ್ಟ್ ಮಾಡಿದ್ದಾರೆ. ನಾನೇನು ಹೇಳ್ತೀನಿ ಅಂದರೆ, ಈ ವಿಷಯ ಮಾತ್ರ ನಾನು ತುಂಬ ಚಿಕ್ಕವನು, ನನಗೆ ಎಷ್ಟು ಗೊತ್ತಿದೆ ಕ್ಲಾರಿಫಿಕೇಷನ್ ಹೇಳ್ಬೋದು. ನಾನು ಅವತ್ತು ಬಾಸ್ ಎದುರುಗಡೆ ನಿಂತ್ಕೊಂಡಾಗ ಅದೇ ನಾನು ಇವತ್ತು ಹೇಳ್ತೀನಿ, ಅದು ಟೈಟ್ಲು ಬಂದು ಮದಗಜ, ಅದು ರಾಮಮೂರ್ತಿ ಅವ್ರದ್ದು, ರಾಮಮೂರ್ತಿ ಅವ್ರ ಇಂದ ಕೊಡಿಸಿದ್ದೇ darshan ಸರ್. ಅದ್ರ ಬದಲು ರಾಮಮೂರ್ತಿ ಸರ್ಗೆ ಯಾವುದೇ ರೀತಿ ಸುಮ್ಮನೆ ಕೊಡಬಾರ್ದಲ್ಲ, Katera ಕೊಟ್ಬಿಡಿ ಅವರು. ಮತ್ತೆ ಅದೇನಿತ್ತು ಅಂದರೆ ಮದಗಜ ಟೈಟ್ಲ್ ಇಟ್ಕೊಂಡು ರಾಮಮೂರ್ತಿ ಸರ್ ಸಿನಿಮಾ ಮಾಡಬೇಕು ಅಂತ ಇತ್ತು ಬಾಸ್ಗೆ. ಅದೇ ಸಂದರ್ಭದಲ್ಲಿ ನಾನು ಅನೌನ್ಸ್ ಮಾಡ್ಕೊಬಿಟ್ಟೆ ಬೇರೆ ಬೇರೆ ಇದರಲ್ಲಿ ಕಾರಣದಿಂದ. ಸೊ ಆವಾಗ ಏನಾಯ್ತು, ಅನೌನ್ಸ್ ಆಗಿದೆ, ಮುರಳಿ ಸರ್ ಬೇರೆ ಯಾರು ಅಲ್ಲ, ನಮ್ಮ ಕಲಾವಿದನೇ, ನಿರ್ಮಾಪಕರೇ ನೀವು ಮಾಡ್ಕೊಳ್ಳಿ ಅಂತೇಳಿ. ಯಾವ ಸಂದರ್ಭ ಅಂದರೆ ಅವರು ಆಕ್ಸಿಡೆಂಟ್ ಆಗಿತ್ತು ಅವಾಗ ಮೈಸೂರಲ್ಲಿ, ಒಂದು ಕೈ ಇವತ್ತು ಆಕ್ಸಿಡೆಂಟ್ ಆಗಿತ್ತು ಆ ಸಂದರ್ಭ ಅದು. ಆವಾಗ ಕರೆದು ರಾಮಮೂರ್ತಿ ಸರ್ಗೆ ನೀವು Katera ಟೈಟ್ಲ್ ಇಸ್ಕೊಂಡು ಮದಗಜ ಕೊಡಿ ಅಂತೇಳಿ ಎರಡೂ ಕಡೆ ನ್ಯಾಯ ಕೊಡಿಸಿದ್ದೆ darshan ಸರ್. darshan ಸರೇ ಬಂದು ಕಲಾವಿದರ ಸಂಘದ ಮದಗಜ ಟೈಟ್ಲನ್ನು ಅನಾವರಣ ಮಾಡ್ತಾರೆ. ನೀವು ಆ ಸಂದರ್ಭ ನೋಡ್ಬೋದು, ರಾಮಮೂರ್ತಿ ಸರ್ ಸನ್ಮಾನ ಮಾಡ್ತೀವಿ. ಈ ಈ thanks ಇವತ್ತೇನು ಹೇಳ್ತಾ ಇದೀವಿ, ಅವತ್ತೇ ನಾವು ರಾಮಮೂರ್ತಿ ಸರ್ಗೆ darshan ಸರ್ಗೆ ನಾವು thanks ಹೇಳಿದ್ದೀವಿ ಟೈಟ್ಲು ಕೊಟ್ಟಿದ್ದಕ್ಕೆ. ಇವತ್ತು ಸಾಕ್ಷಿ ಸಮೇತ ಬೇಕಾಗಿತ್ತು ಆ ಹೇಳಿಕೆಗೆ. ಮತ್ತು ನಾವೊಂದು, ಯಾಕೆಂದರೆ ಇವತ್ತೆಲ್ಲ ಸಿನಿಮಾ ಸಕ್ಸಸ್ ಆಗ್ತಾದೆ, ಎಂಡ್ ಆಗ್ತಾದೆ, ಎಲ್ಲೋ ಒಂದು ಕಡೆ ಜನಕ್ಕೆ ಕ್ಲಾರಿಫಿಕೇಷನ್ ಬೇಕು ಅನ್ನೋಕ್ಕೋಸ್ಕರ ಅವರು ಸ್ಟ್ರಾಂಗ್ ಆಗಿ ಆನ್ಸರ್ ಮಾಡಿದ್ದಾರೆ.
ಈಗ ಉಮಾಪತಿ ಅವರು ಕೂಡ ನಿಮಗೆ ಅಂದರೆ ಸಹಜವಾಗಿ ಅವರು ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ, ಅವರು ಕೂಡ ನಿರ್ಮಾಪಕರು. ಸೊ ಈಗ ಅವರು ಹೇಳುವಂಥ ಸಂದರ್ಭಕ್ಕೆ ಯಾಕೆ ಆ ರೀತಿಯ ಘಟನೆ ಆಯಿತು ಅನ್ನುವಂಥದ್ದು ನೀವು ಕಂಡಂಗೆ, ನಿಮ್ಮ ಜೊತೆ ಚರ್ಚೆ ಮಾಡ್ದಂಗೆ?
ಇಲ್ಲ ಇಲ್ಲ, ನನಗೆ ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ಅದು ನೀವೇ ತೊಗೊಂಡೋಗಿ ಕೇಳಿರೋದು ಅದನ್ನು. ಯಾವ ಸಂದರ್ಭದಲ್ಲಿ ಯಾವ ಇವಾಗ ಯಾವಾಗ ಅದನ್ನು ಉಮಾಪತಿ ಸರ್ ಹೇಳಿದ್ರು, ಅವ್ರ ಉದ್ದೇಶ ನನಗೂ ಗೊತ್ತಿಲ್ಲ. ಬಟ್ ಈ ಸಂದರ್ಭ ಅದ್ರ ಬಗ್ಗೆ ಹೇಳಿದ್ದು ಸರ್, ತುಂಬ ಚಿಕ್ಕವನು ಅವರು. ಈಗ ಯಾವ ಸಂದರ್ಭದಲ್ಲಿ ನೀವು ಮೈಕ್ ಹಿಡಿದಾಗ ಅವ್ರು ಯಾವ ಸಂದರ್ಭ ಹೇಳಿದ್ರು ನಾನು ನೋಡಿ, ಇವತ್ತೇ ನಾನು ವೀಡಿಯೋ ನಾನು ನೋಡಿದ್ದು. ಬಟ್ ನಾನು ನನ್ನ ಒಂದು ವಿಚಾರ ಅಂತ ಹೇಳಿದ್ರೆ, ಟೈಟ್ಲು ಅಂತ ವಿಚಾರ ಬಂದಾಗ ಮಹೇಶ್ ಕುಮಾರಿಂದ ಕ್ಲಾರಿಫಿಕೇಷನ್ ಕೇಳಿದಾಗ ಇದು ಇನ್ನೊಂದು ಸಲ ಮತ್ತೊಮ್ಮೆ ಹೇಳಬೇಕಾಗತ್ತೆ. ಆ ಟೈಟ್ಲು ರಾಮಮೂರ್ತಿ ಅವ್ರದ್ದೇ, Kaatera ಟೈಟ್ಲು darshan ಸರ್ದೇ. darshan ಸರೇ ಉಮಾಪತಿ ಸರ್ ಬ್ಯಾನರ್ಲಿ ರಿಜಿಸ್ಟ್ರೇಷನ್ ಮಾಡಿದ್ದು. ಅವ್ರ ಟೈಟ್ಲು ಅವ್ರು ಇಸ್ಕು ಅವರು ಕೊಡಿ ಅಂತ ಹೇಳಿದ್ದಾರೆ. ಈಗ ಉಮಾಪತಿ ಸರ್ಗೆ ಆ ಟೈಟ್ಲು ಒಳೆದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ಕೇಳಿದ ತಕ್ಷಣ ಯಾರು ಕೊಡಲ್ಲ. ಆ ಥರ darshan ಸರ್ ಕೇಳ್ತಿರ್ಲಿಲ್ಲ. ಸೊ ಇವು ರಿಜಿಸ್ಟ್ರೇಷನ್ ಮಾಡಿಸಿದ್ದು ಈಗ ಅಯೋಗ್ಯ ಟೈಟ್ಲನ್ನು ನಾನು ಉಮಾಪತಿ ಸರ್ ನಮ್ಮ ಯೋಗರಾಜ್ ಭಟ್ರು ಸರ್ ಬ್ಯಾನರ್ ಮಾಡಿಸಿದ್ದೆ. ಸೊ ನನ್ನ ನಿರ್ಮಾಪಕರು ಸಿಕ್ಕಿದಾಗ ನಾನು ಬಂದು ಅದನ್ನು ಅಲ್ಲಿಂದ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡಿಸ್ದೆ. ಅವ್ರಿಗೂ ಸಾಕಷ್ಟು ಸಲ ಹೇಳ್ತಾರೆ, ಓನರ್ ನಾನಪ್ಪ, ಅದೇ ಟೆಂಟ್ ಬಾಡಿಗೆ ತೊಗೊಂಡಿರೋರು ಮಹೇಶು, ಆ ಟೈಟ್ಲು ಸಂಬಂಧಪಟ್ಟಾಗೆ ಅಂತ ಹೇಳಿದ್ರು. ಇಲ್ಲ ಹಂಗೇನೆ ಬಾಸ್ ರಿಜಿಸ್ಟ್ರೇಷನ್ ಮಾಡಿಸಿದ ಟೈಟ್ಲು ಬಾಸ್ ಅದನ್ನು ಇವ್ರು ಕೊಡ್ಸಿದ್ರು ಅಷ್ಟೇ. ಯಾರಿಗೆ? ರಾಮಮೂರ್ತಿಯವರು. ರಾಮಮೂರ್ತಿ ಪ್ರೀತಿಯಿಂದ ಬಾಸ್ ಹೇಳಿದ ತಕ್ಷಣ ರಾಕ್ಲೈನ್ ಸರ್ ಕೊಟ್ಟರು. ಎಲ್ಲ ಗೆದ್ದಾದ ನಂತರ, ಇತಿಹಾಸ ಸೇರ್ಕೊಂಡ ನಂತರ ಈ ವಿಚಾರಗಳು ಈಗ ಬೇರೆ ಬೇರೆ ರೀತಿ ತೊಗೊಂಡಿದ್ದೀವಿ ಸರ್ ಅಷ್ಟೇ.
ಈಗ ಇರುವಂತಹ ಗೊಂದಲ ಸ್ಪಷ್ಟವಾಗಿ ಒಂದು ಲೈನಲ್ಲಿ ಹೇಳುವಂಥದ್ದಾದ್ರೆ, ಈಗ Kaatera ಟೈಟ್ಲು ರಿಜಿಸ್ಟರ್ ಆಗಿರೋದು ಉಮಾಪತಿ ಅವ್ರ ಬ್ಯಾನರಲ್ಲಿ ಅನ್ನುವಂಥದ್ದು, ಅಂದರೆ ಪ್ರೊಸೀಜರಲ್ಲಿ ನೋಡೋಕೆ ಹೊರಟ್ರೆ ಗೊತ್ತಾಗುತ್ತೆ. ಬಟ್ ಆದರೆ darshan ಸರೇ ಆ ಟೈಟ್ಲನ್ನ ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ಮಾಡಿದ್ದು ಅನ್ನುವಂಥದ್ದನ್ನ ಇವತ್ತು ಅವರು ಸ್ಪಷ್ಟಪಡಿಸಿದ್ದಾರೆ.
ಹೌದು ಸರ್, ಬಾಸೆ ಹೇಳಿದಾರಲ್ಲ ಮಾಡಿಸಿದ್ ನಾನೇ ಅಂತ. ಅವರು ಅಷ್ಟು ಯಾವತ್ತು ಅವ್ರು ನಾನೇ ಅಂತ ಯಾವತ್ತು ಹೇಳ್ಕೊಳ್ಳಲ್ಲ. ಇವತ್ತು ಹೇಳ್ತವ್ರೆ ಅಂದರೆ ಅವ್ರ ಮನಸ್ಸು ನೋವಾಗಿದೆ ಅಂತ. ಸೊ ಅದು ಅವ್ರು ಒತ್ತಿ ಒತ್ತಿ ಹೇಳ್ತಾರಲ್ಲ ಆ ವಿಚಾರ, ಟೈಟ್ಲು ನಂದೇ ನಾನೇ ಅಂತ. ಅದಕ್ಕೆ ಸಂಬಂಧಪಟ್ಟ Katera ಅಂತ ಅವ್ರದ್ದು ಕುದುರೆ ಇತ್ತು, ಅವರು ಕೈ ಮೇಲಿದ್ದಂಥ ಹೆಸರು ಕುದುರೆ Katera ಅಂತ. ಮತ್ತು ಆ ಆ ನೇಮ್ನ ಇಟ್ಟರು ಅಂತ ನನಗೆ ಒಂದು ಸಲ ಗೊತ್ತಾಗಿತ್ತು. ಅದನ್ನು ನೆನಪಕ್ಕೋಸ್ಕರ ಇಡಬೇಕು ಅಂತೇಳಿ, ಚೆನ್ನಾಗಿದೆ ಅದು ಅಂತೇಳಿ Katera ಅಂತ ಟೈಟ್ಲ್ ಇಟ್ಟರು. ಆ ಕುದುರೆ ನೆನಪಕ್ಕೋಸ್ಕರ ರಿಜಿಸ್ಟ್ರೇಷನ್ ಮಾಡಿಸಿದ್ದೆ Katera.
ಸರ್, ಈಗ ಒಂದು ಸಂದರ್ಭಕ್ಕೆ ಅನ್ಕೊಂಡಿದ್ವಿ, ಇಬ್ಬರು ಮನಸ್ತಾಪ ಮುರಿದು ಮನಸ್ತಾಪ ಬಗೆಹರಿದು ಸೊ ಒಂದಾಗ್ಬೋದಾ ಅನ್ನೋಂಥ ಸಂದರ್ಭಕ್ಕೆ ಸಾಕ್ಷಿಯಾಗುವಂಥ ವೇದಿಕೆನ ನೋಡುವಂಥ ಕಾಲ ಬರ್ಬೋದಂತ ಇತ್ತು. ಬಟ್ ಇನ್ನೂ ಆ ಮನಸ್ತಾಪ ಹಾಗೇ ಇದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಅಂತ.
ಸೊ ಇದ್ರ ಬಗ್ಗೆ ನಾನು ಹೇಳೋಷ್ಟು ದೊಡ್ಡನಲ್ಲ ಸರ್, ಯಾಕಂದರೆ ಕಾಲ ಎಲ್ಲವನ್ನೂ ಒಂದು ಮಾಡುತ್ತೆ, ಎಲ್ಲ ಪರಿಸ್ಥಿತಿಗಳು ಕೆಲವ್ರನ್ನ ದೂರ ಮಾಡುತ್ತೆ, ಎಲ್ಲ ಪರಿಸ್ಥಿತಿ ಒಂದು ಮಾಡುತ್ತೆ. ಬಟ್ ನಾವು ನಾವು ಹೆಂಗೆ ನಡ್ಕೋತೀವಿ ಅನ್ನೋದ್ರ ಮೇಲೆ ಅದು ಬೇಗ ಸರಿ ದೂಗಿಸ್ಕೋತೆ, ಇಲ್ಲಾಂದರೆ ಅದು ಸರಿ ಹೋಗುತ್ತೆ, ಇಲ್ಲ ಇನ್ನೂ ದೂರ ಆಗ್ತಾ ಹೋಗ್ತೀವಿ. ಇದು ಮೋಸ್ಟ್ಲಿ ನಾವು ಬಾಯಿಗೆ ಜಿಪ್ ಹಾಕೋಬೇಕು ಸರ್. ಸೈಲೆಂಟಾಗಿರೋದು ಕಲ್ತ್ಕೊಂಡ್ರೆ ಎಲ್ಲವೂ ಸರಿ ಹೋಗುತ್ತೆ. ಸುಮ್ಮನೆ ಏನೋ ನಾವು ಮಾತಾಡ್ತಾನೆ ಇದ್ದರೆ ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ. ಸೊ ನಾವು ಈಗ ಮಾತಾಡಬೇಡಿ ಅಂತಲೇ ಹೇಳೋಕ್ಕಲ್ಲ, ಹೇಳೋಷ್ಟು ನಾವು ದೊಡ್ಡವರು ಅಲ್ಲ. ನಮ್ಮ ನಮ್ಗೆ ನಿರ್ಮಾಪಕರು ನಮಗೆ ಸಿನಿಮಾ ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೆ ಯಾವ್ದು ಮಾತಾಡಬೇಕು ಬೇಡ ಅಂತದ್ದು ನನ್ನ ಸಜೆಷನ್ ಅಂದರೆ ಎಲ್ಲವೂ ಸರಿ ಹೋಗಲಿ, ಎಲ್ಲರೂ ಸರಿ ಹೋಗಲಿ, ಇಂಡಸ್ಟ್ರಿ ಚೆನ್ನಾಗಿರಲಿ ಅಂತ ಬಯಸ್ತೀನಿ.
ಈಗ ಅವತ್ತು ಕೂಡ darshan ಸರ್ ಮತ್ತು ಉಮಾಪತಿ ಅವರ ನಡುವೆ ಒಂದು ಮನಸ್ತಾಪ ಉಂಟಾಗಿತ್ತು, ಒಂದು ಘಟನೆ ಕೂಡ ಆಗಿತ್ತು ಬ್ಯಾಂಕ್ನ ವಿಚಾರವಾಗಿ. ಸೊ ಅವತ್ತು ಕೂಡ ಇಬ್ಬರು ಕೂಡ ದೂರ ಆದ್ರು ಅನ್ನೋಷ್ಟೊತ್ತಿಗೆ ಕೊನೆ ಹಂತಕ್ಕೆ ಒಂದಾದ್ರು ಅನ್ನೋಂಥ ರೀತಿಯಲ್ಲಿ ಒಂದಿಷ್ಟು ಜೊತೆ ಇದ್ದಂಥ ಫೋಟೋಗಳು ಬಂತು. ಬಟ್ ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇನ್ನೂ ಕೂಡ ಬೇಸರ ಹಾಗೆ ಮುಂದುವರಿತಾ ಇದೆ ಅಂತ. ಇದ್ರ ಜೊತೆಗೆ ಉಪಾಧ್ಯಕ್ಷ ಸಿನಿಮಾ ನೋಡೋ ಟೈಮಲ್ಲೂ darshan ಸರ್ ಚಿಕ್ಕಣ್ಣವ್ರಿಗೋಸ್ಕರ ಸಿನಿಮಾ ನೋಡಿದ್ರು, ನಿರ್ಮಾಪಕರು ಉಮಾಪತಿ ಅವರಾದರೂ ಕೂಡ. ಸೊ ಅವತ್ತಾದರೂ ಜೊತೆ ಆಗ್ಬೋದು ಅನ್ನೋಂಥ ಮಾಹಿತಿ ಇತ್ತು. ಸೊ ಅದೆಲ್ಲವೂ ಕೂಡ ಸಂದರ್ಭಗಳು ಆಗಲಿಲ್ಲ. ನೀವು ಕೂಡ ಎಲ್ಲ ಹಂತಗಳಲ್ಲಿ ಇದ್ರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಸರ್ ನಾನು ಎಲ್ಲ ಹಂತದಲ್ಲಿ ಇದ್ದೆ, ಬಟ್ ನಾವು ದೂರನೇ ಇದ್ದೆವು ಸರ್. ಇದು ಏಕೆಂದರೆ ನಮ್ಗೆ ಅಷ್ಟು ಒಳ ವಿಚಾರಗಳು ನಮ್ಗೆ ಗೊತ್ತಿಲ್ಲ ಸರ್, ಏನೇನಾಗಿದೆ ಅಂತ. ಬಟ್ ಏನಂದರೆ ಎಲ್ಲವೂ ಸರಿ ಹೋಗಲಿ ಅಂತ ನಾನು ಬಯಸ್ತೀನಿ. ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲವೂ ಸರಿ ಹೋಗಬೇಕು. ಆದಷ್ಟು ಮೊದಲು ಮಾತಾಡೋದು ಯಾರು ಯಾರು ಮಾತಾಡ್ತಾ ಇರ್ತಾರೋ ಅವರು ಸ್ವಲ್ಪ ಸೈಲೆಂಟ್ ಆದರೂ ತುಂಬ ಒಳ್ಳೇದು ಅಂತ ನಾನು ಬಯಸ್ತೀನಿ ಸರ್. ಯಾಕಂದರೆ ಇದು ಯಾರಿಗೂ ಒಳ್ಳೇದಲ್ಲ ಇಂಡಸ್ಟ್ರಿಗೆ. ಒಂದು ಗೆಲುವನ್ನ ಬೇರೆ ರೀತಿ ಸಂಭ್ರಮ ಪಡೋಣ. ಬಟ್ ಬಾಸ್ ಕ್ಲಾರಿಫಿಕೇಷನ್ ಕೊಡೋಕ್ಕೋಸ್ಕರ ಇವತ್ತು ಅವರು ಹೇಳಿರೋದಷ್ಟೇ ಹೊರತು ಬಾಸ್ಗೆ ಇದು ಅವಶ್ಯಕತೆಯೇ ಇರಲಿಲ್ಲ. ಐವತ್ತು ಸ ಐವತ್ತು ದಿನ ಸಂಭ್ರಮದಲ್ಲಿದ್ದರು, ಓಕೆನಾ. ಇವತ್ತು ಆ ಮೈಲಿಗಲ್ಲಿರೋ ಸಂದರ್ಭದಲ್ಲಿ ಇನ್ನೇನೋ ಇನ್ನೆಷ್ಟು ಸಿನಿಮಾ ಕೊಟ್ಟೋಗ್ತಾರೆ, ಆ ಮಾತು ಉಳ್ಕೋಬಾರ್ದು ಅನ್ನೋಕ್ಕೋಸ್ಕರ ಈಗ ನನಗೇನು ಅವರು ಡೈರೆಕ್ಟರ್ ಬಗ್ಗೆ ಹೇಳ್ತೀನಿ ನೀವು ಬಂದು ಮಾತಾಡಿ ಅಂತ ನಾನು ನನಗೂ ಹೇಳಿಲ್ಲ, ತರುಣ್ ಅವ್ರಿಗೂ ಹೇಳಿಲ್ಲ. ಸಡನ್ ನಮ್ಮನ್ನು ಕರೆದಿದ್ದು. ಸೊ ಹೋದಾಗ ನಮ್ಗೇನು ನಡೆದಿತ್ತು ಹೇಳಿದ್ದೀನಿ. ಇಂಡಸ್ಟ್ರಿ ಒಬ್ಬ ನಿರ್ದೇಶಕನಾಗಿ ಎಲ್ಲವೂ ಸರಿ ಹೋಗಲಿ, ಎಲ್ಲರೂ ಒಂದಾಗಿರಲಿ, ಎಲ್ಲವೂ ಚೆನ್ನಾಗಿರಲಿ ಅಂತ ಮುಂದಿನ ದಿನಗಳಲ್ಲಿ ಈ ದಿನಗಳಲ್ಲಿ ನಾನು ಬಯಸ್ತೀನಿ ಸರ್.
ಸರ್, ಈಗ ಉಮಾಪತಿ ಅವರು ಈ ಬಗ್ಗೆ ನಿಮ್ಮ ಜೊತೆ ಮಾತನಾಡಿದ್ರ? ಈ ಘಟನೆ ಆದಮೇಲೆ ನೀವು ಮಾತನಾಡುವಂಥ ಪ್ರಯತ್ನ ಆಯ್ತಾ? ಸೊ ಅಥವಾ ಬಿಫೋರ್ ಈ ಘಟನೆ ಹಿಂಗೆ ಸಾಗುವಾಗ ನಡುವೆ ಯಾವತ್ತಾದ್ರೂ ಮಾತನಾಡಿದ್ರ ಹೇಗೆ ಅಂತ?
ಸರ್ ಇದ್ರ ಬಗ್ಗೆ ನಾನು ಏನೂ ಮಾತಾಡಿಲ್ಲ ಸರ್. ನಾನು ಅವರು ಏನೋ ಮಾತಾಡ್ಬೇಕಾ ಹೇಳಿಕೆ ಕೊಟ್ಟಾಗ ನಾನು ಯಾಕೆ ಕೊಡ್ತೀರಾ ಅಂತ ಹೇಳೋಷ್ಟು ನಾನು ದೊಡ್ಡವನಲ್ಲ ಸರ್. ಉಮಾಪತಿ ಸರ್ ದೊಡ್ಡವರು ತುಂಬಾ. ಅದು ಸೊ ನಾ ಇದಾದ ನಂತರ ಇವತ್ತು ಹೇಳಿಕೆ ಕೊಟ್ಟ ನಂತರ ನನಗೆ ಅವ್ರು ಕಾಲ್ ಮಾಡಿಲ್ಲ, ನಾನು ಅವ್ರು ಕಾಲ್ ಮಾಡಿಲ್ಲ. ಸೊ ಮಾಡೋ ಪ್ರಮೇಯನೂ ನನಗಿಲ್ಲ. ಸೊ ಏನು ನಡೆದಿದೆ ಆ ಘಟನೆ ಮಾತ್ರ ನಾನು ತಿಳಿ ಹೇಳಿದ್ದೀನಿ, ತಿಳಿಸಿದ್ದೀನಿ ಸರ್ ಅಷ್ಟೇ.
ಸರ್, ಫೈನಲಿ ಕಾಟೇರಕ್ಕೆ ಸ್ಪಷ್ಟನೆ ಕೊಡೋ ಘಟನೆಗೆ ನೀವು ಸಾಕ್ಷಿ ಆದ್ರಿ. ಒಂದು ರೀತಿ ನಿರ್ಮಾಪಕರು ಒಂದು ಕಡೆ, ಇನ್ನೊಂದು ಕಡೆ darshan ಸರ್. ಸೊ ಈಗ ಹೇಗೆ ಹೇಗಿದೆ ಮಹೇಶ್ ಅವರು ಮನಸ್ಥಿತಿ ಅಂತ?
ಸತ್ಯದ ಪರವಾಗಿದ್ದೀನಿ ಸರ್. ಸತ್ಯ ಏನಿದೆ ಅದನ್ನು ನಾನು ಮಾತಾಡಿದ್ದೀನಿ. ನನ್ನ ಆತ್ಮಸಾಕ್ಷಿಗೆ ನಾನು ಏನಿದ್ದೀನಿ ನಾನು ಅದು ನೇರವಾಗಿ ನುಡ್ದಿದ್ದೀನಿ. ಬಾಸ್ ಏನು ಕ್ಲಾರಿಫಿಕೇಷನ್ ನನ್ನ ಹತ್ರ ಮೈಕ್ ಕೊಟ್ಟಾಗ ಏನು ಹೇಳಬೇಕು ಸತ್ಯನೇ ಹೇಳಿದ್ದೀನಿ ಸರ್. ನಾಳೆ ದಿನ ನಾನು ಮಲ್ಕೊಂಡೋಗುವೆ, ನನ್ನ ಆತ್ಮಸಾಕ್ಷಿಗೆ ನಾನು ಆನ್ಸರ್ ಕೊಡಬೇಕಾಗತ್ತೆ. ಏನು ನನ್ನ ಘಟನೆಗೆ ಅವತ್ತು ಸಾಕ್ಷಿಯಾಗಿದೆ, ನನಗೇನು ಗೊತ್ತು ಅದನ್ನು ಮಾತ್ರ ನಾನು ತಿಳಿಸಿದ್ದೀನಿ ಸರ್, ಅಷ್ಟೇ ನನಗೆ ಗೊತ್ತಿರೋದು.
ಸರಿ, ಇದನ್ನು ಹೊರತುಪಡಿಸಿ ನೀವು ಕೂಡ ಹತ್ತಿರದಿಂದ ನೋಡಿದಿರಿ, ಏನು ಮನಸ್ಥಿತಿ ಕಾರಣ ಆಗ್ಬೋ ಇರ್ಬೋದು, ಒಂದಾಗ್ಬೋದಾ ಮುಂದಿನ ದಿನಗಳಲ್ಲಿ ಅಂತ?
ನನಗೆ ಗೊತ್ತಿಲ್ಲ ಸರ್. ಒಂದಾಗಲಿ ಅಂತ ಬಯಸ್ತೀನಿ ಸರ್ ಒಬ್ಬ ನಿರ್ದೇಶಕನಾಗಿ.
ಕೊನೆಯದಾಗಿ Kaatera ಡೈಲಾಗ್ ಟೈಟಲ್ಲು. ಸೊ ಈಗ ಅಂದರೆ ರಿಜಿಸ್ಟರಲ್ಲಿ ಉಮಾಪತಿ ಅವ್ರ ಪರವಾಗಿದೆ, off the record Darshan sir ಹೇಳಿದ್ದು ಅನ್ನುವಂಥದ್ದು ಸ್ಪಷ್ಟ ಅಂತ.
ಹೌದು ಹೌದು ಅಂದರೆ darshan ಸರ್ ಹೇಳಿ Katera ರಿಜಿಸ್ಟ್ರೇಷನ್ ಮಾಡಿಸಿದ್ದು. darshan ಸರ್ ಇದ್ದಂಥ ಒಂದು ಕುದುರೆ ಹೆಸರೇ Katera. ಅದು ಅವ್ರ ಜೊತೆ ಇತ್ತು ತುಂಬ ದಿನಗಳ ನಂತರ, ಸಾವಾದ ನಂತರ ಅದು Katera ಅನ್ನೋದು ಹಂಗೆ ಉಳ್ಕೊಂಡಿತ್ತು. ಸೊ ಆ ಟೈಟ್ಲನ್ನ ರಿಜಿಸ್ಟ್ರೇಷನ್ ಮಾಡಬೇಕು ಅಂತೇಳಿ ತರುಣ್ ಸರ್ಗೆ ಹೇಳ್ತಾರೆ. ತರುಣ್ ಸರ್ದು ಒಂದು ಬ್ಯಾನರಲ್ಲಿ ಎರಡರಿಂದ ಮೂರು ಟೈಟ್ಲ್ ಅಷ್ಟೇ ರಿಜಿಸ್ಟರ್ ರಿಜಿಸ್ಟರ್ ಮಾಡೋಕ್ಕೆ ಸಾಧ್ಯ. ಓವರ್ಫ್ಲೋ ಇದ್ದಾಗ ನಮ್ಮದೇ ಬ್ಯಾನರಲ್ಲ ಅಂತ ಅವರು ಉಮಾಪತಿ ಫಿಲಮ್ಸಲ್ಲಿ ಮಾಡಿಸಿದ್ರು ಮಾಡಿಸಿದ್ರು. ಸೊ ಅದನ್ನು ತರುಣ್ ಸರ್ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ ಅಷ್ಟೇ. ಅಂದರೆ ಹೇಳಿ ನಮ್ಮ ಮೊದಲೇ ಹೇಳಿ ಅಯೋಗ್ಯ ಟೈಟ್ಲ್ ಥರ. ಸೊ ಓನರ್ ನಾನು, ಅದ್ರ ಬಾಡಿಗೆ ತೊಗೊಂಡಿದ್ದು ಬೇರೆ ಅನ್ನೋ ಥರ ಇಲ್ಲಿ ಇದ್ದಿದ್ದು ಇದ್ದಿದ್ದು ಅಷ್ಟೇ. ಸತ್ಯ ಸತ್ಯತೆ ನಿಮಗೂ ಚೆನ್ನಾಗಿ ಗೊತ್ತಿದೆ. ಓಕೆ, ನನಗೆ ಗೊತ್ತಿರೋಂಥ ಸತ್ಯನ ನಾನು ಸ್ಟೇಜ್ ಮೇಲೆ ನುಡಿದಿದ್ದೀನಿ, ಅದೇ ಸತ್ಯ. ಈಗಲೂ ಇನ್ನೊಂದು ಸಲ ಕೊನೆಯದೇ ಕ್ಲಾರಿಫಿಕೇಷನ್ ಕೊಡ್ತಾನೆ. ಮದಗಜ ಟೈಟ್ಲು ರಾಮಮೂರ್ತಿ ಅವ್ರದ್ದು, Kaatera ಟೈಟ್ಲು ಉಮಾಪತಿ ಅವ್ರದ್ದು, ಬಟ್ ರಿಜಿಸ್ಟ್ರೇಷನ್ ಮಾಡಿಸಿದ್ದು darshan ಸರ್. ಅವರು ಮದಗಜ ಟೈಟ್ಲು ಬೇಕು ಅಂತ ಹೇಳಿದಾಗ ಮದಗಜ ಟೈಟ್ಲನ್ನ ಕೊಟ್ಟಿದ್ದು ರಾಮಮೂರ್ತಿ ಸರ್, Kaatera ಟೈಟಲ್ನ ರಾಮಮೂರ್ತಿ ಸರ್ಗೆ ಇಸ್ಕೊಟ್ಟು ಅದನ್ನು ಎಕ್ಸ್ಚೇಂಜ್ ಮಾಡಿಸಿ ನಮಗೆ ಕೊಟ್ಟು ಕೊಡಿಸಿದ್ದು darshan ಸರ್. ಸೊ ಈ ಮೂಲಕ ನಾನು darshan ಸರ್ಗೂ ಆ್ಯಂಡ್ ರಾಮಮೂರ್ತಿ ಸರ್ಗೆ ಆ ಟೈಟ್ಲು ಕೊಟ್ಟಿದ್ದಕ್ಕೆ ನಾನು ಈಗಲೂ thanks ಹೇಳೋಕ್ಕೆ ಬಯಸ್ತೀನಿ.
Thank you thank you Mahesh.
Thank you.
Yes, ಇದಿಷ್ಟು ಮದಗಜ ಸಿನಿಮಾದ ನಿರ್ದೇಶಕ ಹಾಗೆ ಇವತ್ತು darshan ಸರ್ ಸ್ಪಷ್ಟನೆ ಕೊಡುವಂಥ ಸಂದರ್ಭದಲ್ಲಿ ಸಾಕ್ಷಿಯಾಗಿದ್ದಂತಹ ನಿರ್ದೇಶಕ ಮಹೇಶ್ ಕುಮಾರ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.